ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to our channel. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಮಂಡ್ಯ ಅಂದರೆ ಇಂಡಿಯಾಗೆ ಗೊತ್ತು ಅಂತ ಮಾತಿದೆ. ಇವತ್ತಿನ ರಾಜಕೀಯ ವಿಶ್ಲೇಷಣೆಯಲ್ಲಿ ಮಂಡ್ಯ ಲೋಕಸಭಾ ಕ್ಷೇತ್ರದ ಬಗ್ಗೆ ತಿಳಿದುಕೊಳ್ಳೋಣ. mandyaelection ಬಂತು ಅಂದರೆ ಇಡೀ ಇಂಡಿಯಾನೇ ತಿರುಗಿ ನೋಡುತ್ತೆ. ಸೊ ಲೋಕಸಭಾ ಚುನಾವಣೆಗೆ ಈ ಬಾರಿ ಮಂಡ್ಯ ಸಜ್ಜಾಗಿ ನಿಂತಿದೆ. ಹಾಗಿದ್ರೆ ಕಾಂಗ್ರೆಸ್ಸಿಂದ ಯಾರಿಗೆ ಟಿಕೆಟ್ ಸಿಕ್ಕಿದೆ ಅಂತ ಮೊದಲು ನೋಡೋಣ. ಕಾಂಗ್ರೆಸ್ಸಿನಿಂದ ವೆಂಕಟರಮಣೇಗೌಡ, ಇವರ ಹೆಸರು starchandru ಅಂತಾನೆ ಇವರು ಫೇಮಸ್. ವೆಂಕಟರಮಣೇಗೌಡ ಅವರು starchandru ಅಂತಾನೆ ಫೇಮಸ್. ಇವರಿಗೆ ಮಂಡ್ಯದಿಂದ ಕಾಂಗ್ರೆಸ್ ಟಿಕೆಟ್ ಸಿಕ್ಕಿದೆ. ಇವರು ಮೊದಲನೇ ಬಾರಿ ತಮ್ಮ ಅದೃಷ್ಟವನ್ನು ಪರಿಶೀಲಿಸ್ಕೊಳ್ಳೋಕ್ಕೆ ಕಾಂಗ್ರೆಸ್ನಿಂದ MP ಇಲೆಕ್ಷನ್ಗೆ ಮಂಡ್ಯದಲ್ಲಿ ನಿಂತಿದ್ದಾರೆ. ಯಾರಿವರು? ಇವರು ಸ್ಟಾರ್ ಇನ್ಫೋಟೆಕ್ ಅನ್ನುವಂಥ ಒಂದು ಕಂಪ್ನಿಯ ಓನರ್, ಒಂದು ಉದ್ಯಮಿ ಹೌದು, ಒಬ್ಬ ರೈತರ ಮಗನೂ ಹೌದು. ಒಂದು ದೊಡ್ಡ ಉದ್ಯಮವನ್ನು ಕಟ್ಟು ಒಂದು 4,000 ಜನರಿಗೆ ಕೆಲಸ ಕೊಟ್ಟಿದ್ದಾರೆ. ಸೊ ಇಂಥ ಉದ್ಯಮಿ ಇವಾಗ ಕಾಂಗ್ರೆಸ್ನಿಂದ ಮಂಡ್ಯದಿಂದ ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇವರು ಚಿಕ್ಕಬಳ್ಳಾಪುರದ ಇವಾಗಿನ MP ಇದ್ದಾರಲ್ಲ ಬಚ್ಚೇಗೌಡ, ಇವರು ಬೀಗರು, ಹಾಗೆ ಕಾಂಗ್ರೆಸ್ನ MLA ಆದಂಥ ಶರತ್ ಬಚ್ಚೇಗೌಡರವರ ಮಾವ. ಸೊ ಶರತ್ ಬಚ್ಚೇಗೌಡ ಅವರಿಗೆ ಇವರು ತಮ್ಮ ಮಗಳನ್ನ ಕೊಟ್ಟಿದ್ದಾರೆ. ಸೊ ಒಂಥರ ಲೆಕ್ಕ ಹಾಕಿದ್ರೆ ಇವರು ಬೀಗರು ಆಲ್ರೆಡಿ ರಾಜಕೀಯದಲ್ಲಿದ್ದಾರೆ. ಸೊ ಇವರು ಇವಾಗ ರಾಜಕೀಯಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ. ಹಾಗಂತ ಬಚ್ಚೇಗೌಡರು ಆಲ್ರೆಡಿ BJಪಿಯಿಂದ ಟಿಕೆಟ್ ಅವ್ರಿಗೆ ಸಿಕ್ಕಿಲ್ಲ, ಅವರು BJಪಿಯಿಂದ ದೂರ ಇದ್ದಾರೆ. ಸೊ BJಪಿಯಿಂದ ಸುಧಾಕರ್ಗೆ ಚಿಕ್ಕಬಳ್ಳಾಪುರದಲ್ಲಿ ಟಿಕೆಟ್ ಸಿಕ್ಕಿದೆ. ಬಟ್ ಇವರು ಅಳಿಯ ಶರತ್ ಬಚ್ಚೇಗೌಡ ಇವಾಗ ಕರೆಂಟ್ MLA. ಮಂಡ್ಯದ ಇವಾಗಿನ MLA Ravi Ganiga ಅವರು. ಮಂಡ್ಯದಲ್ಲಿ 8 ವಿಧಾನಸಭಾ ಕ್ಷೇತ್ರ ಇದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಇದರಲ್ಲಿ 6 ಗೆದ್ದಿತ್ತು. ಸೊ ಹೀಗಾಗಿ ಕಾಂಗ್ರೆಸ್ ಪ್ರಬಲವಾಗಿಯೇ ಇದೆ ಮಂಡ್ಯ ಜಿಲ್ಲೆಯಲ್ಲಿ. ಸೊ ತುಂಬ ಟಫ್ ಕಾಂಪಿಟೇಷನ್ ಇದೆ. ಹಾಗಿದ್ದರೆ ಇವಾಗ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ನಿಲ್ತಾ ಇದ್ದಾರೆ ಅದ್ರ ಬಗ್ಗೆ ನೋಡೋಣ. BJP ಮತ್ತು JDS ಈ ಮೈತ್ರಿ ಅಭ್ಯರ್ಥಿಯಾಗಿ ಯಾರು ನಿಲ್ತಾ ಇದ್ದಾರೆ ಆ ವಿಷಯನ ಇವಾಗ ನೋಡೋಣ. ಮೈತ್ರಿ ಅಭ್ಯರ್ಥಿಯಾಗಿ ಆಲ್ಮೋಸ್ಟ್ kumarswamy ಅವರೇ ಸ್ಪರ್ಧಿಸ್ತಾ ಇದ್ದಾರೆ ಅನ್ನೋದು ಕನ್ಫರ್ಮ್ ಆಗಿದೆ. ಯಾಕೆ kumarswamy ಅವರೇ ಸ್ಪರ್ಧೆ ಮಾಡ್ತಾ ಇದ್ದಾರೆ ಅಂದರೆ BJP ನಾಯಕರ ಕಡೆಯಿಂದನೂ kumarswamy ಅವರೇ ಸ್ಪರ್ಧೆ ಮಾಡಲಿ ಅನ್ನುವಂಥ ಒತ್ತಾಯ kumarswamy ಅವರ ಮೇಲಿದೆ. ಯಾಕೆ kumarswamy ಅವರು ಇಲೆಕ್ಷನ್ ಏನಾದ್ರು ಸ್ಪರ್ಧೆ ಮಾಡಿದ್ರೆ ಅವರು ಒಂದು ಹಿರಿಯ ನಾಯಕರು, 2 ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಂಥವ್ರು, ಅವ್ರದ್ದೇ ಆದಂಥ ಒಂದು ವರ್ಚಸ್ಸಿದೆ ಅವರಿಗೆ. ಸೊ ಇವರು ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರೆ ಆಟೋಮೆಟಿಕ್ಲಿ ನಮಗೆ ಈಸಿ ಆಗುತ್ತೆ ವಿನ್ ಆಗೋಕ್ಕೆ ಅನ್ನೋದು ಲೆಕ್ಕಾಚಾರ BJP ಅವರದ್ದು. ಯಾಕೆಂದರೆ ಇವರು ಮೈತ್ರಿ ಮಾಡ್ಕೊಂಡಿರೋದಾಗ JDS ಜೊತೆ. ಸೊ ಇನ್ಯಾರೋ ನಿಲ್ಲೋ ಬದಲು ನೀವೇ ನಿಲ್ಲಿ, ಹೆಂಗೂ ಇವಾಗ ಆದರೆ ಇವಾಗ ಆ್ಯಸ್ ಆಫ್ ನಾವು ಚನ್ನಪಟ್ಟಣದ MLA kumarswamy ಅವರು. ನೆಕ್ಸ್ಟ್ ಇಲೆಕ್ಷನ್ ಬರೋದು ತುಂಬ ಲೇಟ್ ಇದೆ. ವಿಧಾನಸಭಾ ಇಲೆಕ್ಷನ್ ಇನ್ನು 2028ರಲ್ಲಿ ಆಗೋದು, ಇನ್ನೂ 4 ವರ್ಷ ಲೇಟ್ ಇದೆ. ಸೊ ಹೀಗಾಗಿ ನೀವೇ ಮಂಡ್ಯದಿಂದ ಸ್ಪರ್ಧೆ ಮಾಡಿದ್ರೆ ಗೆಲ್ಲೋದು ಈಸಿ ಆಗುತ್ತೆ ಅನ್ನೋದು ಒಂದು ಲೆಕ್ಕಾಚಾರ. ಹಾಗೆಯೇ BJP ಏನಾದರೂ ಅಧಿಕಾರಕ್ಕೆ ಬಂದರೆ ಈ ಇಲೆಕ್ಷನಲ್ಲಿ ವಿನ್ ಆಗಿ kumarswamy ಅವರು ಕೇಂದ್ರದ ಮಂತ್ರಿ ಆಗ್ತಾರೆ ಅನ್ನುವಂಥ ಒಂದು ಮಾತು ಕೇಳಿಬರ್ತಾ ಇದೆ. ಇವರ ಸೀನಿಯಾರಿಟಿಯನ್ನು ಕನ್ಸಿಡರ್ ಮಾಡಿ ಇವರಿಗೆ ಕೇಂದ್ರದಲ್ಲಿ ಒಂದು ಮಂತ್ರಿ ಸ್ಥಾನ BJP ಕೊಡುತ್ತೆ ಅನ್ನುವಂಥ ಒಂದು ಮಾತು ಸತ ಕೇಳಿಬರ್ತಾ ಇದೆ. ಸೊ ಇವೆಲ್ಲ ದೃಷ್ಟಿಯಿಂದ kumarswamy ಅವರು ಮಂಡ್ಯದಿಂದ ಇಲೆಕ್ಷನಲ್ಲಿ ಸ್ಪರ್ಧೆ ಮಾಡಿದ್ರೆ ಅವ್ರಿಗೂ ಒಳ್ಳೆಯದು, ಅವ್ರ ಪಕ್ಷಕ್ಕೂ ಒಳ್ಳೆಯದು ಅಂತ ಒಂದು ಮಾತು ರಾಜಕೀಯ ವಲಯದಲ್ಲಿ ಕೇಳಿಬರ್ತಿರುವಂಥ ಒಂದು ಮಾತು. ಆದರೆ kumarswamy ಅವ್ರ ಲೆಕ್ಕಾಚಾರನೇ ಬೇರೆ ಥರ ಇದೆ. ಅವ್ರಿಗೆ ಹೇಗಾದರೂ ಮಾಡಿ ನನ್ನ ಮಗ nikhilkumarswamy ಇದ್ದಾನಲ್ಲ, ನಿಖಿಲ್ ಕುಮಾರಸ್ವಾಮಿಯನ್ನು MP ಮಾಡಬೇಕು ಅನ್ನೋದು ಅವರ ಆಸೆ. ಯಾಕೆಂದರೆ ಕಳೆದ ಬಾರಿ ಲೋಕಸಭಾ ಚುನಾವಣೆಯಲ್ಲಿ mandya ಕ್ಷೇತ್ರದಿಂದ ಸ್ಪರ್ಧೆ ಮಾಡಿ sumalatha ಇದ್ದರು, ಅವರು ಸೋಲನ್ನು ಅನುಭವಿಸಿದರು. ಸೊ ಹೀಗಾಗಿ ಅವರಿಗೆ MP ಆಗೋಕ್ಕಾಗಿಲ್ಲ. ಅದಾದಮೇಲೆ ಕಳೆದ ಬಾರಿ ವಿಧಾನಸಭಾ ಚುನಾವಣೆಯಲ್ಲೂ ರಾಮನಗರ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದರು, ಅಲ್ಲೂ ಸಹ ಅವರು ಸೋಲನ್ನು ನುಡಿದರು. ಸೊ ಹೀಗಾಗಿ ಮಗನಿಗೆ ಒಂದು ರಾಜಕೀಯ ಭವಿಷ್ಯವನ್ನು ಕಟ್ಕೊಡೋಕ್ಕಾಗ್ತಾ ಇಲ್ಲ ಅನ್ನುವಂತಹ ಒಂದು ಸಣ್ಣ ಕೊರಗು kumarswamy ಯಲ್ಲಿದೆ. ಸೊ ಹೀಗಾಗಿ ಈ ಟೈಮು ಒಂದು ಒಳ್ಳೆ ಟೈಮು. ಈ ಟೈಮು ಮೈತ್ರಿ ಅಭ್ಯರ್ಥಿಯಾಗಿ nikhilkumarswamy ಯನ್ನು ಏನಾದರೂ ಕಣಕ್ಕಿಳಿಸ್ತಾರೆ ಮಂಡ್ಯದಲ್ಲಿ, ಅವರು ಈಸಿಯಾಗಿ ಗೆಲ್ತಾರೆ ಅನ್ನುವಂಥ ಒಂದು ಲೆಕ್ಕಾಚಾರನೂ ಇದೆ. ಸೊ ಹಾಗೇನಾದ್ರು ಈಸಿಯಾಗಿ ಅವರು ವಿನ್ ಆದರೆ ಅವ್ರಿಗೊಂದು ರಾಜಕೀಯ ಭವಿಷ್ಯವನ್ನು ಕಟ್ಕೊಟ್ಟಂಗಾಯಿತು ಅನ್ನೋದು kumarswamy ಲೆಕ್ಕಾಚಾರ. ಆದರೆ BJP ನಾಯಕರದ್ದು ಏನು ಅಂದರೆ, ನೀವೇನಿಲ್ಲಿ kumarswamy ಹತ್ರ ಅವ್ರು ಹೇಳ್ತಾ ಇರೋದು, ನೀವು ಸ್ಪರ್ಧೆ ಮಾಡಿದ್ರೆ ಇನ್ನೂ ಒಳ್ಳೆಯದು ಅನ್ನೋದು BJP ನಾಯಕರ ಅಭಿಪ್ರಾಯ. ಹಾಗೇಯೇ ಭವಿಷ್ಯದಲ್ಲಿ JDS ಭದ್ರವಾಗಿರಬೇಕು ಅಂದರೆ ಯುವ ನಾಯಕರು ಬೆಳಿಬೇಕಾಗತ್ತೆ. ಸೊ ಈಗ kumarswamy ಅವರ ನಂತರ ಅವ್ರ ಮಗ ರಾಜಕೀಯದಲ್ಲಿ ಒಂದು ಭದ್ರತೆಯನ್ನು, ಒಂದು ಸ್ಥಾನವನ್ನು ಗಿಟ್ಸ್ಕೊಂಡ್ರೆ ಮಾತ್ರ JDSಗೆ ಮುಂದೊಂದು ಒಳ್ಳೆಯ ಭವಿಷ್ಯ ಇದೆ ಅಂತ ಹೇಳ್ಬೋದು. ಸೊ ಹೀಗಾಗಿ ಮಗನಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕ್ರಿಯೇಟ್ ಮಾಡಬೇಕು ಅನ್ನೋದು kumarswamy ಗೆ ಸಹಜವಾಗಿಯೇ ಇರುವಂಥ ಒಂದು ಆಸೆ. ಸೊ ಒಂದು ವರದಿಯ ಪ್ರಕಾರ ನಿಖಿಲ್ kumarswamy ನೇ ನಿಲ್ಲಿಸೋಣ, ಅವ್ರಿಗೊಂದು ರಾಜಕೀಯ ಭವಿಷ್ಯನ ಕಟ್ಕೋಣ ಅನ್ನೋದೇ kumarswamy ಅವರ ಆಸೆ. ಹಾಗಾಗಿ kumarswamy ಅವ್ರು ನಿಲ್ಲಲ್ಲ, ನಿಖಿಲ್ಲೇ ನಿಲ್ತಾರೆ ಅನ್ನುವಂಥ ಒಂದು ಮಾತು ಜೋರಾಗಿ ಕೇಳಿಬರ್ತಾ ಇದೆ. ಇನ್ನೊಂದು ಕಡೆ BJPಯಿಂದ ಟಿಕೆಟ್ ಸಿಗುತ್ತೆ ಅನ್ನೋ ಭರವಸೆಯಿದ್ದ ಸುಮಲತಾಗೆ BJP ticket ಕೊಟ್ಟಿಲ್ಲ ಮಂಡ್ಯದಿಂದ. ಸೊ sumalatha ನಡೆ ಮುಂದೇನು, sumalatha ಅವರ ರಾಜಕೀಯ ಭವಿಷ್ಯ ಏನು? ಯಾಕೆಂದರೆ ಇವರು ಸದ್ಯದ ಮಂಡ್ಯದ MP, BJPಯಿಂದ ಟಿಕೆಟ್ ಸಿಕ್ಕಿಲ್ಲ, ಕಾಂಗ್ರೆಸ್ಸಿಂದ ಆಲ್ರೆಡಿ ಟಿಕೆಟ್ ಅನೌನ್ಸ್ ಆಗೋಗಿದೆ. ಸೊ ಇಂಡಿಪೆಂಡೆಂಟಾಗಿ ನಿಲ್ತಾರಾಗಿದ್ದರೆ ಇಂಡಿಪೆಂಡೆಂಟಾಗಿ ನಿಲ್ಲೋದು ತುಂಬ ಕಷ್ಟ ಇದೆ ಈ ಟೈಮ್. ಯಾಕೆ ಲಾಸ್ಟ್ ಟೈಮ್ BJP support ಇತ್ತು ಇಂಡೈರೆಕ್ಟಾಗಿ, ಬಟ್ ಈ ಟೈಮ್ BJP ಮೈತ್ರಿ ಮಾಡ್ಕೊಂಡಿರೋದಕ್ಕೆ JDS ಜೊತೆ JDSಯಿಂದ ಒಬ್ಬರು ಅಭ್ಯರ್ಥಿ ನಿಲ್ತಾರೆ, ಸಹಜವಾಗಿಯೇ ಇವರಿಗೆ BJPಯಿಂದ ಸಪೋರ್ಟ್ ಇರಲ್ಲ. ಹಾಗಿದ್ದರೆ sumalatha ಅವರ ಮುಂದಿನ ನಡೆ ಏನು? ಆಲ್ರೆಡಿ ಒಂದು ಬೆಂಬಲಿಗರ ಸಭೆಯನ್ನು ಕರೆದು sumalatha ಅವರು ಮಾತಾಡ್ತಾ ಇದ್ದಾರೆ. ಅವ್ರಿಗೆ ಕನ್ಫ್ಯೂಷನಲ್ಲಿದ್ದಾರೆ, ಅವರು ಇಂಡಿಪೆಂಡೆಂಟಾಗಿ ನಿಲ್ಲಬೇಕಾ, ಏನು ಮಾಡಬೇಕು ಅನ್ನೋಂಥ ಒಂದು ಕನ್ಫ್ಯೂಷನ್ ಅವ್ರಿಗೆ ಕ್ರಿಯೇಟ್ ಆಗಿದೆ. ಹಾಗಂತ ಅವರು BJP ಜೊತೆಗೇನೆ ಇದ್ದರೆ ಮುಂದೊಂದು ದಿನ ಅವರಿಗೆ ಒಳ್ಳೆ ರಾಜಕೀಯ ಭವಿಷ್ಯ ಇದೆ. ಆದರೆ ಅದಕ್ಕೆ ಪೇಷನ್ಸ್ ಬೇಕು. ಯಾಕೆಂದರೆ ನೆಕ್ಸ್ಟ್ ವಿಧಾನಸಭಾ ಚುನಾವಣೆ ಎಲೆಕ್ಷನ್ ಬರೋದ್ರೆ 2028 2028ರಲ್ಲಿ ಇವರಿಗೆ ಮಂಡ್ಯದಿಂದ ಟಿಕೆಟ್ ಸಿಗ್ಬೋದು, MLA ಕ್ಷೇತ್ರಕ್ಕೆ MLA ಆಗಿ ಎಲೆಕ್ಷನಲ್ಲಿ ಸ್ಪರ್ಧೆ ಮಾಡ್ಬೋದು. ಹಾಗೇನೇ ಇವ್ರ ಮಗ ಅಭಿಷೇಕ್ ambareesh ಅವ್ರಿಗೂ ಟಿಕೆಟ್ ಸಿಗ್ಬೋದು. ಯಾಕೆಂದರೆ ಮಂಡ್ಯದಲ್ಲಿ BJP ಏನಂತ ಸ್ಟ್ರಾಂಗ್ ಇಲ್ಲ. ಸೊ ಅದಕ್ಕಾಗಿ ಎರಡು ಕ್ಷೇತ್ರದಲ್ಲಿ, ಮಂಡ್ಯದಲ್ಲಿ 8 ವಿಧಾನಸಭಾ ಕ್ಷೇತ್ರ ಇದೆ, ಎರಡು ಕ್ಷೇತ್ರದಲ್ಲಿ ಇವರಿಗೆ ಇವರ ಮಗನಿಗೆ ಟಿಕೆಟ್ ಕೊಡ್ಬೋದು BJPಯವರು. ಆದರೆ ಅಲ್ಲಿವರೆಗೆ ಅವ್ರು ಕಾಯಬೇಕಾಗತ್ತೆ. ಇಲ್ಲ ಇನ್ನೊಂದು ಚಾನ್ಸ್ ಇದೆ ಇವರಿಗೆ. ಇವಾಗ BJPಗೆ ಅಥವಾ ಮೈತ್ರಿ ಅಭ್ಯರ್ಥಿಗೆ ಸಪೋರ್ಟ್ ಮಾಡಿದ್ರೆ ಇವ್ರನ್ನ ರಾಜ್ಯಸಭಾ ಸದಸ್ಯರನ್ನಾಗೂ BJP ಮಾಡ್ಬೋದು, ಹಾಗೆ ಯೂನಿಯನ್ ಮಿನಿಸ್ಟ್ರು ಮಾಡ್ಬೋದು. ಗೊತ್ತಿಲ್ಲ ಈ ವಿಚಾರ, ಯಾವುದೇ ಕನ್ಫರ್ಮೇಷನ್ ಇರುವಂಥ ವಿಚಾರ ಅಲ್ಲ. ಇಲ್ಲ ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಬೇಕು, ಇಂಡಿಪೆಂಡೆಂಟಾಗಿ ಸ್ಪರ್ಧೆ ಮಾಡಿ ಲಾಸ್ಟ್ ಟೈಮ್ ಹೇಗೆ ಇಂಡಿಪೆಂಡೆಂಟಾಗಿ ಗೆದ್ದಿದ್ದಾರೋ ಹಾಗೆ ಗೆಲ್ಲಬೇಕು. ಬಟ್ ಈ ಟೈಮ್ ಅಷ್ಟು ಈಸಿ ಇಲ್ಲ ಇಂಡಿಪೆಂಡೆಂಟಾಗಿ ಗೆಲ್ಲೋದು, ತುಂಬ ಕಷ್ಟ ಇದೆ. ಈಗ ಏನಿದ್ರು ಕಾಂಪಿಟೇಷನ್ ಇರೋದು ಇವಾಗ ಕಾಂಗ್ರೆಸ್ ಮತ್ತು BJP ಮತ್ತು JDS ಅಭ್ಯರ್ಥಿ ನಡುವೆ ಮಾತ್ರ. ಇಂಡಿಪೆಂಡೆಂಟಾಗಿ ನಿಂತರೆ ಏನಂಥ ಅನುಕೂಲಕರವಾದಂಥ ವೇದಿಕೆ ಮಂಡ್ಯದಲ್ಲಿ ಸುಮಲತಾಗೆ ಸಿಗ್ತಾ ಇಲ್ಲ. ಸೊ ಇವನ್ನೆಲ್ಲ ಗಣನೆಯಲ್ಲಿಟ್ಟುಕೊಂಡು sumalatha ಏನು ಅನ್ಕೋತಾರೆ, ಏನು ಅವರ ಮುಂದಿನ ನಡೆ ಏನು ಅನ್ನೋದು ಇನ್ನೂವರೆಗೂ ಯಾರಿಗೂ ಗೊತ್ತಿಲ್ಲ. ಇನ್ನೇನು ನಾಮಪತ್ರ ಸಲ್ಲಿಸೋ ಟೈಮಲ್ಲಿ ಗೊತ್ತಾಗತ್ತೆ ಅವರ ಮುಂದಿನ ನಡೆ ಏನು ಅಂತ, ಕಾದು ನೋಡಬೇಕು.
ಇದಾಗಿತ್ತು ನಮ್ಮ ಇಂದಿನ ಈ ವಿಡಿಯೋ. ನಮ್ಮ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇರುವವರು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you.